ನಮಸ್ಕಾರ ರೀ ಸಾವ್ಕಾರ ಮಂದಿಗೆ, ನಾನು ನಿಮ್ಮ Shivaraj Padeppagol YouTube vlogger ರೀ. ಇವತ್ತು ನೋಡ್ರಿ, ನಾ ಎಲ್ಲರೂ ಜುಗುಳಕ್ಕೆ ಹೋಗಿದ್ದು ರೀ. ಅಲ್ಲಿ ಎಲ್ಲರೂ ಬೋಟ್ದಾಗ ಕೂತ್ರಿ. ಯಾವುದೋ ದೇವ್ರ ಗುಡಿ ಐತ್ರಿ, ಹೋಗಿದ್ದು ರೀ. ಎಲ್ಲರೂ ಹೋಗಿ ಕೂತ್ರ ರೀ. ಎಷ್ಟು ಮಂದಿ ಒಂದದ್ರಾಗ ಕುಂಡ್ರನ ರೀ. ಅದು ಬೋಟ ಉಲ್ಟಾ ಆದಂಗೆ ಆತ್ರಿ. ಎಲ್ಲರೂ ಹತ್ತಿದ್ರು ರೀ. ಎಲ್ಲರೂ ಹತ್ತಿ ಹೋಗ್ಬೇಕಂದ್ರೆ ಭಾಳ ದೂರ ಐತ್ರಿ. ಒಂದು 5 ನಿಮಿಷದಾಗ ಹೋಗಿ ಬಂದ್ಬಿಟ್ಟು ರೀ. ಇದು ನೋಡ್ರಿ, ಈ ರೀ ಯಾರೇ ಜುಗುಳಕ್ಕೆ ಬಂದ್ರೆ ನೋಡಿ ಒಂದು ಸಲ ಹೋಗಿ ಬರ್ರಿ. ಯಾಕಂದ್ರೆ ಇಷ್ಟು ಅದ್ಭುತ ಪ್ಲೇಸ್ ಐತಂದ್ರೆ ರೀ, ಯಾರೂ ಮರ್ಯಾಕೆ ಆಗ್ಬಾರ್ದು ರೀ. ಅಂಥ ಪ್ಲೇಸ್ ಐತ್ರಿ. ದೊಡ್ಡ ದೇವ್ರ ಗುಡಿ ಐತ್ರಿ. ಎಲ್ಲರೂ ಹೋಗಿದ್ದು ರೀ. ಹೋಗಿ ಅಲ್ಲಿಂದ ಹತ್ತು ರೀ, ಪೆಟ್ರೋಲ್ ಕೊಡುದ್ರಿ. ಒಬ್ರಿಗೆ 20 ರೂಪಾಯಿ ರೀ ಒಬ್ಬ ಮನುಷ್ಯಾಗ ರೀ. ಎಲ್ಲಾರು ಕೂಡಿ ಹೋಗಿ ಪೆಟ್ರೋಲ್ ತಕೊಂಡ್ರಿ. ಆ ಒಂದಿಟ್ಟು ವೀಡಿಯೋ ಎಲ್ಲರೂ ವೀಡಿಯೋ ಮಾಡ್ಕೊಂಡ್ರಿ. ವೀಡಿಯೋ ಮಾಡ್ಕೊಂಡ್ರಿ, ವೀಡಿಯೋ ಮಾಡ್ಕೋತ ಹೋದ್ರು ರೀ. ಅರ್ಧ ಮಂದಿ ಕೈ ತಕೊಂಡ್ರಿ, ಅರ್ಧ ಮಂದಿ ಅಲ್ಲೇ ಎಲ್ಲ ಇದನ್ನ ಮಾಡ್ಕೋತ ಬಂದ್ರಿ. ಆಮೇಲೆ ಅವ್ರೆಲ್ಲರೂ ನಡ್ಕೋತ ಬರಾಕತ್ತಾರ ನೋಡ್ರಿ, ವೀಡಿಯೋ ಮಾಡ್ತಂದ್ರಿ. ಅವ್ರದ್ದೆಲ್ಲ ವೀಡಿಯೋ ಮಾಡಿ ವೀಡಿಯೋ ಮಾಡ್ಕೋತ ಬರ್ಬಿಡುದು ನೋಡ್ರಿ. ನಮ್ಮ ಮಂದಿ ಇಲ್ಲಿಂದ ಅಲ್ಲಿ ಮಟ್ಟ ಹೋಗೈತ್ರಿ. 3 ಜೀಪ್ದಾಗ ತೊಗೊಂಬಂದಿದ್ದು ರೀ. ಇಷ್ಟೆಲ್ಲ ಮಂದಿ ರೀ. ಅಲ್ಲಿ ಲಾಸ್ಟ್ ಮಟ್ಟ ಅದಾರ ನೋಡ್ರಿ, ಅವರೆಲ್ಲ ನಮ್ಮ ಮಂದಿನ ರೀ. ಹೋಗಿದ್ದು ರೀ. ಹೋಗಿ ಎಲ್ಲ ಚಂದಂಗ ಫೋಟೋ ತಕೊಂಡ್ರಿ ನಮ್ಮ ತಂಗಿಗಳು ನಾವ ರೀ. ಹೊಳ್ಳಿ ಅವ್ರದ್ದೆಲ್ಲ ನೋಡಿದ್ದು ರೀ. ನೋಡ್ರಿ, ಎಷ್ಟು ಚಂದ ಐತ್ರಿ ಈ ಗುಡಿ. ವಿಶೇಷತೆ ಏನಂದ್ರ ರೀ, ಈ ಗುಡಿ ಏನೋ ರೀ ಒಂದ ದಿನದಾಗ ಕಟ್ಟ್ಯಾರತ್ರಿ. ಅದ್ರ ಸಂಬಂಧ ರೀ ಇದಿಷ್ಟು ಪ್ರಸಿದ್ಧ ಐತ್ರಿ. ನೋಡ್ಕೊಂಡ್ ಬರ್ನು ಬರ್ರಿ. ನೋಡ್ರಿ, ಇವು ಕಲ್ಗಳೆಲ್ಲ ರೀ ಒಂದದರ ಕಟ್ಟ್ಯಾರ್ರಿ. ಇಷ್ಟು ದೊಡ್ಡದೈತ್ರಿ. ಇದ್ ನೋಡಾಕನ ರೀ ಒಂದ್ ದಿನ ಸಾಲ್ತೈತಿಲ್ಲ. ಆಮೇಲೆ ರೀ ನಾವು ಲೇಟಾಗಿ ಹೋಗಿದ್ದು, ನನ್ನ ಜಲ್ದಿ ಜಲ್ದಿ ಹೋಗಿ ನೋಡಿ ಬಂದು ರೀ. ನೋಡ್ರಿ, ಎಷ್ಟು ಮಂದಿ ಅದಾರ್ರಿ. ಎಲ್ಲ ನೋಡ್ಕೊತ ಬಂದ್ರು. ಎಷ್ಟು ಮಂದಿ ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಳತ್ತೀರಿ. ಒಂದ ರಾತ್ರಿ ಒಳಗ್ರಿ ದೈತ್ರ ಕಟ್ಟ್ಯಾರತ್ರಿ ಇದನ್ರಿ. ಈ ಗುಡಿ ಎಷ್ಟು ಉದ್ದ ಐತೆ ರೀ. ಇಲ್ಲಿ ಹೋದ್ರು ಅಲ್ಲಿ ಮುಗಿಯತ್ತಾಕಿತ್ರಿ. ಎಲ್ಲಾರು ಕೂಡಿ ಹೋದ್ರು ರೀ. ಹೋಗಿ ಹಂಗ ರೀ ಮುಂದ್ ನೋಡ್ರಿ ರೀ, ನಮ್ಮ ಮಂದಿನ ಬ್ಯಾರೆ ಕಡೆ ಆಗಿದಾರ್ರಿ. ನಾ ಒಬ್ಬ ಆಗೀನ್ರಿ. ವಿಡಿಯೋ ಮಾಡ್ಕೋತ ನಾ ಹಂಗ ಬರಾತೀನ್ರಿ. ಆಮೇಲೆ ರೀ ನಾ ಎಲ್ಲ ನಮಸ್ಕಾರ ಮಾಡಿ ದರ್ಶನ ಬಂತಾರ ಇವ್ರೆಲ್ಲ ಸಿಕ್ಕ್ರಿ. ಆಮೇಲೆ ಇವ್ರದ್ದು ಒಂದು ವಿಡಿಯೋ ಮಾಡ್ಕೋಬೇಕಂತ ಹೋದ್ರಿ. ಇವ್ರ ನೋಡ್ರಿ, ಎಲ್ಲ ನಮ್ಮ ಚಿಳ ಪಿಳಗಳು ಬಂದ್ರು ಗ್ಯಾಂಗ್ ರೀ. ನೋಡ್ರಿ, ಮ್ಯಾಲ ಎಷ್ಟ್ ಚಂದ ಎಲ್ಲ ಆಕಾಶ ಕಾಣ್ತೈತ್ರಿ. ಹಂಗ ಎಷ್ಟ್ ಚಂದ ಕಟ್ಟಿದಾರ ಅಂದ್ರ ರೀ. ನೋಡ್ರಿ, ಈಗ ನಮ್ ದೊಡ್ಡವ ಅವರೆಲ್ಲ ಹೋಗಿ ಬಂದ್ರಿ. ಮತ್ತೆ ಹೋಗಿ ಬಂದ್ರು ಅಲ್ಲಿ ಬಿಡಾಕ ಆಗೋತಾಗಿತ್ರಿ. ಎಲ್ಲಾರು ಹೋಗಿ ಹೊಳ್ಳಿ ಮತ್ತೆ ನಮಸ್ಕಾರ ಮಾಡಿ ಮಾಡಿ ಬಂದ್ರಿ. ಇಷ್ಟ್ ಚಂದ ಗುಡಿ ಕಟ್ಟಿದಾರ ಅಂದ್ರ ರೀ ನಂಬಕ್ ಆಗ್ವತ್ರಿ. ಒಂದ ದಿನ ಅಂದ್ರ ಒಂದ ದಿನದಾಗ ಕಟ್ಟಿದಾರತ್ ನೋಡ್ರಿ. ನೋಡ್ರಿ, ಇದೆಲ್ಲ ಗುಡಿ ಸುತ್ತರಿಗೆ ಸುತ್ತಮುತ್ತ ವಿಡಿಯೋ ಐತ್ರಿ. ಇದನ್ನೆಲ್ಲ ವಿಡಿಯೋ ಮಾಡ್ಕೋತ ಹೋದುರಿ. ಇದು ಇಷ್ಟೆಲ್ಲ ಗುಡಿ ಚಂದ ಐತ್ರಿ. ಆದ್ರೆ ಏನ್ ಮಾಡುದ್ರಿ, ಇಂಗ್ಲೀಷ್ ಇದ್ರ ಮ್ಯಾಲ ದಾಳಿ ಮಾಡ್ರಿ. ಅರ್ಧ ಮೂರ್ತಿಗಳ ಮೂರ್ತಿನ ಕೆತ್ತಿದಾವ್ರಿ. ನೋಡ್ರಿ, ಎಷ್ಟ್ ಜನ ಮಂದಿ ಐತ್ರಿ, ಎಷ್ಟ್ ನೋಡ್ತಕ್ಕದೈತ್ರಿ. ಬೇಳೂರು ಹಳೇಬೀಡು ಮತ್ತ್ ಅಜಂತ ಒಳಗ್ ಇರ್ತಾವ ನೋಡ್ರಿ, ಅದ ಟೈಪನ ಐತ್ರಿ. ಎಷ್ಟೆಲ್ಲ ಮಂದಿ ಫೋಟೋ ವಿಡಿಯೋ ತಕೊಳತ್ತೀರಿ ನೋಡ್ರಿ. ಇದು ಒಳಗ್ ಹೋಗಿ ಹಿಂಗ್ ಹೊರಗ್ ಬರುದ್ರಿ. ನಾವ್ ವಿಡಿಯೋ ಮಾಡೋ ಸಂಬಂಧ ರೀ ಹಿಂಗ್ ಬೈನ್ರಿ. ಇಲ್ಲಿ ವಿಠಲ್ ಮಂದಿರನು ಐತ್ರಿ ನೋಡ್ರಿ. ಆನಿ ಸೊಂಡಿನ ಹೋಗ್ಬಿಟ್ಟಾವ್ರಿ. ಹಿಂಗ ಹೋದ್ರಿ ನೋಡ್ರಿ, ಎಷ್ಟ್ ಮಂದಿ ಫೋಟೋ ಅದು ತಕೊಳತ್ತಾರ್ರಿ.
ನೋಡ್ರಿ, ಇವೆಲ್ಲ ಎಷ್ಟು ಚಂದ ಚಂದ ಅದಾವ್ರಿ. ನಮ್ ಗೋಕಾಕ್ ಫಾಲ್ಸ್ ಸೇಮ ಐತ್ರಿ. ಮತ್ರಿ ಅಜಂತ ಎಲ್ಲೂರ್ಕು ನೋಡಿದಂಗನ ಇಲ್ಲಿ ನೋಡಿದಂಗ್ರಿ. ಅಜಂತ ಎಲ್ಲೂರ್ಕ್ ಯಾರು ಹೋಗಿಲ್ರಿ, ಅವರು ಹೋಗಿ ಬರ್ರಿ. ಜುಗುಳದಾಗು ಯಾರು ಬಂದಿಲ್ಲ, ಅಲ್ಲಿ ಹೋಗಿ ಬಂದ್ರಿ. ನಾವಿ ದಾಟೋದ್ ಇರ್ತೈತ್ರಿ, ನಾವಿ ದಾಟಿ ಬರೋದ್ರಿ. ಇಷ್ಟೆಲ್ಲ ಆತ್ರಿ. ಹೊಳ್ ಒಳಗೆ ನಮ್ಮ ಮಂದಿ ಹೋಗಿರ, ನಾನು ವಿಡಿಯೋ ಮಾಡ್ಬೇಕಂತ ಹೋದ್ರಿ. ನೋಡ್ರಿ, ನಮ್ಮ ಮಂದಿ ಇಷ್ಟೆಲ್ಲ ರೀ. ಇಲ್ಲಿಂದ ಆ ಲೈನ್ ಎಲ್ಲ ಅವ್ರದ್ದು ನಮ್ದ ಐತ್ರಿ. ಹೋಗಿ ಬಂದ್ರಿ. ಅವರು ಯಾರು ನೋಡುವಾರಾಗಿರ್ರಿ, ನೋಡ್ ನೋಡತ್ತಂದ್ರಿ. ಇದು ಮಾಡಿ ಹೊಳ್ಳಿ ನೋಡಿಸಿದ್ರಿ. ಎಲ್ಲ ಅವ್ರವ್ರು ಮಾತಾಡ್ಕೋತ ನಿಂತಾರ್ರಿ. ಅರ್ಧ ಮಂದಿ ನೋಡ್ರಿ, ಅರ್ಧ ಮಂದಿ ನೋಡ್ಲಿಲ್ರಿ. ಈ ಗುಡಿ ವಿಶೇಷತೆ ಏನಂತಾರಂದ್ರ ರೀ, ಎಲ್ಲ ದೇವ್ರ ಗುಡಿ ರೀ ಎದುರಿಗೆ ಇದ್ರ ರೀ. ಈ ಗುಡಿ ಮೂರ್ತಿ ರೀ ಆಚ ಕಡೆ ಐತ್ರಿ. ಇದು ರೀ ರವಿವಾರ ರೀ, ಸೋಮವಾರ ಮಂಗಳವಾರ ಬಿಟ್ರಿ ಉಳಿದ ದಿನ ಎಲ್ಲ ದೇವ್ರ ಮೂರ್ತಿ ತೋರಿಸ್ತಾರತ್ರಿ. ನೋಡ್ರಿ, ದೇವ್ರ ಈಚ್ ಆ ಕಡೆ ಮೂರ್ತಿ ಮಾಡೈತ್ರಿ. ಇದು ಯಾರಿಗೂ ಕಾಣಂಗಿಲ್ರಿ. ಹಂಗ ಎಲ್ಲಾರು ಹೋದುರಿ ನೋಡ್ಕೋತ್ರಿ. ಹೋಗಿ ಹೊಳ್ಳಿ ಬರ್ಬೇಕಂದ್ರ ರೀ ಕಾಲದು ಭಾಳ ನುಸಿದ್ದು ರೀ. ಎಲ್ಲಾರು ಹೋಗಿದ್ದು ರೀ. ನೋಡ್ರಿ, ನಮ್ಮ ಮಂದಿ ಎಲ್ಲ ಎಷ್ಟೈತ್ರಿ. ಇವರೆಲ್ಲ ನಮ್ಮ ತಂಗಿಗೋಳ್ರಿ, ನಮ್ಮ ದೊಡ್ಡವ್ವಗೋಳ್ರಿ, ನಮ್ಮ ಅಂಟಿಗೋಳ್ರಿ, ಎಲ್ಲಾರು ಹೋಗಿದ್ದು ರೀ. ಎಷ್ಟು ದೊಡ್ಡದು ಗುಡಿ ಐತತ್ರಿ. ಆಮೇಲೆ ಒಂದು ಎರಡು ಚಲೋ ತಂಗ ಫೋಟೋ ತಕೊಂಡ್ರಿ ಎಲ್ಲಾರು ನಿಂತು ಕಿಶಿಂದ್ರಿ. ಫೋಟೋ ತಕೊಂಡ್ರಿ, ಸ್ಟೇಟಸ್ ಹಾಕಿದ್ದು ರೀ. ನಮಸ್ಕಾರ ರೀ.